ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಯಾರು stringer ಆಗಿ ಕೆಲಸ ನಿರ್ವಹಿಸಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಅವರಿಗೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ದೂರದರ್ಶನ ಕೇಂದ್ರ ಬೆಂಗಳೂರು ಸೊ ಸೊ ಅವರು ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದು. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಅಂತಂದರೆ ಇಲ್ಲಿ ಜಿಲ್ಲೆಗಳು ಕೊಟ್ಟಿದ್ದಾರೆ ನೋಡಿ. ಸೊ ಹನ್ನೆರಡು ಜಿಲ್ಲೆಗಳಲ್ಲಿದೆ ಮತ್ತು ನಂಬರ್ ಆಫ್ ವೇಕೆನ್ಸೀಸು ಎಷ್ಟಿದೆ, ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು stringer ಆಗಿ ಕೆಲಸ ನಿರ್ವಹಿಸೋದಕ್ಕೆ ಹುದ್ದೆಗಳು ಇರುವಂಥದ್ದು. ನೀವು ಅಪ್ಲಿಕೇಶನ್ನು ಹಾಕೋ ಮುಂಚೆಯಾಗಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, Close at fifteen pages number five ಅಂತ. ಸೊ ಇದರಲ್ಲಿ ಗೈಡ್ಲೈನ್ಸ್ ಎಲ್ಲ ಓದ್ಕೊಂಡು ನಂತರ ನೀವು ಅಪ್ಲೈ ಮಾಡುವಂಥದ್ದು. ನೆಕ್ಸ್ಟ್ ಅವರು ಲೋಕಲ್ ಕವರೇಜ್ ಏರಿಯಾ ಸ್ಥಳೀಯಕ್ಕೆ ಒನ್ ತೌ ತೌಸಂಡ್ ಫೈವ್ ಹಂಡ್ರೆಡ್ ಪಾವತಿ ಮಾಡ್ತಾರೆ. ಸೊ ಸೆಕೆಂಡ್ ಕವರೇಜ್ ಇದೆಯಲ್ಲ, ಅದಕ್ಕೆ ತೌಸಂಡ್ ಪೇ ಮಾಡ್ತಾರೆ. ನೆಕ್ಸ್ಟು ಔಸ್ಟ್ ಔಟ್ ಸ್ಟೇಷನ್ ಕವರೇಜ್ ಹೊರಠಾಣೆ ವ್ಯಾಪ್ತಿಯಲ್ಲಿ ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಪಾವತಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. Next it's required that camera equipment ಅಂದರೆ ಸ್ಟ್ರಿಂಜರ್ಗಳು ಹೊಂದಿರುವ ಕ್ಯಾಮ್ರಾ ಉಪಕರಣಗಳು ಪ್ರಸ್ತುತ ತಾಂತ್ರಿಕ ಮಾನದಂಡಗಳಾಗಿರಬೇಕು. Next D S N G and live ಯೂನಿಟ್ಸ್ಗಳಿಗೆ ಸಂಪರ್ಕಿಸಲು ಅವರು ಸಾಕಷ್ಟು ಪರಿಕರಗಳು ಮತ್ತು ಇಂಟರ್ಫೇಸಿಂಗ್ ಘಟಕಗಳನ್ನು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ತಿರಲ್ಲ ಆ ಜಿಲ್ಲೆಗಳನ್ನು ಮೆನ್ಷನ್ ಮಾಡಬೇಕಾಗತ್ತೆ ನೀವು. ನೆಕ್ಸ್ಟು ಇಲ್ಲಿ ತೌಸಂಡ್ ರುಪೀಸು ಡಿಮ್ಯಾಂಡ್ ಡ್ರಾಫ್ಟ್ ಅಂತ ಕೊಟ್ಟಿದ್ದಾರೆ, ಇದನ್ನು ನಾನ್ ರಿಫಂಡಬಲ್ಲು. ಸೊ ಇದರ ಜೊತೆಗೆ ನೀವು ಅಪ್ಲೈ ಅಪ್ಲಿಕೇಶನ್ ಸಲ್ಲಿಸುವಂಥದ್ದು ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡಿ. Processing fees in favour of Prasar Bharati Doordarshan Bengaluru should be submitted in the sealed cover. Sealed ಕವರಲ್ಲಿ ಅಂಚೆ ಮುಖಾಂತರನೇ ನೀವು ಸಲ್ಲಿಸಬೇಕು. Empanelment of stringers for R N U ಅಂದರೆ ರೀಜನಲ್ ನ್ಯೂಸ್ ಯೂನಿಟ್ ದೂರದರ್ಶನ ಕೇಂದ್ರ ಬೆಂಗಳೂರು ಫಾರ್ ಡಿಸ್ಟ್ರಿಕ್ಟ್ ನೇಮು. ನೀವು ಡಿಸ್ಟ್ರಿಕ್ಟ್ ನೇಮ್ನ ಮೆನ್ಷನ್ ಮಾಡಬೇಕು. ಯಾವಾಗ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಆರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆರು ಗಂಟೆಯ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ನೀವು ಅಪ್ಲಿಕೇಶನ್ನ ಸಲ್ಲಿಸಬೇಕು ಅಂತಂದರೆ ರೀಜನಲ್ ನ್ಯೂಸ್ ಯೂನಿಟ್, ಪ್ರಾದೇಶಿಕ ಸುದ್ದಿ ವಿಭಾಗ, ದೂರದರ್ಶನ ಕೇಂದ್ರ, J C Nagar, Bengaluru five six triple zero six. ನೀವು ಒಂದು ವೇಳೆ ಅನ್ ಹೆಚ್ಚಿನ ಮಾಹಿತಿಗಾಗಿ ಒಂದು ಫೋನ್ ನಂಬರ್ ಕೊಟ್ಟಿದ್ದಾರೆ, ಆ ಫೋನ್ ಮುಖಾಂತರ ನೀವು ಸಂಪರ್ಕಿಸಬಹುದು. ಇಲ್ಲಿ ಕೊಟ್ಟು ಮೆನ್ಷನ್ ಮಾಡಿರ್ತೀನಿ ನೋಡಿ, nine double four eight four nine zero two four two, nine double four eight four nine zero two four two. So ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೇಳ್ಬೋದು. ಸೊ ಅಪ್ಲೈ ಮಾಡಿ, ಯಾಕೆ ಅಂತ ಅಂದರೆ ಇದು ದೂರದರ್ಶನ ಕೇಂದ್ರ ಅಂತಂದರೆ ಸೆಂಟ್ರಲ್ ಅಂಡರಲ್ಲಿ ಬರುವಂಥದ್ದು. ಇಲ್ಲಿ ಕೊಟ್ಟಿದ್ದಾರೆ, ಎಲ್ಲದನ್ನು ಕರೆಕ್ಟಾಗಿ ಓದ್ಕೊಳ್ಳಿ ಒಂದ್ಸತಿ. ನಾನು ಇದರ ಒಂದು ಲಿಂಕ್ ಸಹಿತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ ನೋಡಿ. ಇಲ್ಲಿ ಕೇಳಿದ್ದಾರೆ towns or cities where applicant ಅಂತ. ಸೊ ಇದನ್ನೆಲ್ಲ ಮೆನ್ಷನ್ ಮಾಡಿ. ನೆಕ್ಸ್ಟು ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನು ಅದನ್ನು ಮೆನ್ಷನ್ ಮಾಡಿ. ಇಲ್ಲಿ ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಕೇಳಿದ್ದಾರೆ. ಅಗೇನ್ ಕೆಲವು technical qualification journalism, broadcast journalism etcetera ಕೇಳಿದ್ದಾರೆ. ನೀವು ಒಂದು ವೇಳೆ ಎಕ್ಸ್ಪೀರಿಯನ್ಸ್ ಇತ್ತು ಇದರಲ್ಲಿ ಅಂತಂದರೆ ಕ್ಯಾಮ್ರಾ ಪರ್ಸನ್ನು ಅಥವಾ ನ್ಯೂಸ್ ಸ್ಟೆನೋಗ್ರಫಿನೋ ಅಥವಾ ವಿಡಿಯೋಗ್ರಾಫರ್ ಆಗಿನೋ ಏನು ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದನ್ನು ಕೂಡ ನೀವು ಮೆನ್ಷನ್ ಮಾಡಿ. Next experience as news man, electronic journalist ಅಂತ ಕೇಳಿದ್ದಾರೆ. ನಿಮಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸೊ ಅದನ್ನೆಲ್ಲ ನೀವು ಫಿಲ್ ಮಾಡುವಂಥದ್ದು. ಸೊ ಫಿಲ್ ಮಾಡಿ ನೀವು ನೆಕ್ಸ್ಟ್ ಮಂತು ಆರನೇ ತಾರೀಕು ಆರನೇ ತಾರೀಕು ಆರನೇ ತಾರೀಕು ಆರು ಗಂಟೆ ಒಳಗಡೆ ಅರ್ಜಿಯನ್ನು ಅಂಚೆ ಮುಖಾಂತರನೇ ಕಳಿಸ್ಬೇಕು. ಎಕ್ಸಾಮು ಹೇಳಿದ್ದೀನಿ, ಕೌಶಲ್ಯ ಪರೀಕ್ಷೆ ಮತ್ತು ಸಂದರ್ಶನ ಎರಡು ಕೂಡ ಇರುವಂಥದ್ದು. ಒಂದು ವೇಳೆ ಈ ವಿಡಿಯೋದ ಬಗ್ಗೆ ಏನಾದ್ರು ಡೌಟ್ ಇತ್ತು ಅಂತ ಅಂದರೆ ನೀವು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ. ವಿಡಿಯೋ ಏನಾದ್ರು ಉಪಯುಕ್ತ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ. Thanks for the watching.